Hi, hello, ನಮಸ್ತೆ, welcome to Shruthi Ashwin vlogs in Kannada. ಇವತ್ತಿನ ವಿಡಿಯೋದಲ್ಲಿ ಲೇಪಾಕ್ಷಿಯ ಸಂಪೂರ್ಣ ಚಿತ್ರಣವನ್ನು ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಈ ಊರಿಗೆ Lepakshi ಅನ್ನೋ ಹೆಸರು ಯಾಕೆ ಬಂತು ಮತ್ತು ರಾಮಾಯಣಕ್ಕೂ ಲೇಪಾಕ್ಷಿಗೂ ಇರೋ ನಂಟು, ಹಾಗೆಯೇ ಇಲ್ಲಿನ ವಾಸ್ತುಶಿಲ್ಪ ಎಲ್ಲದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನಾವೆಲ್ಲ ಮೂರು ಫ್ಯಾಮಿಲಿಯವ್ರು ಸೇರಿಬಿಟ್ಟು ಒನ್ ಡೇ ಟ್ರಿಪ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿ ನಾವು ಹೊರಟಿದ್ದು. ಸೊ ಬ್ರೇಕ್ಫಾಸ್ಟ್ ನಾನು ಮಾಡ್ತೀನಿ ಅಂತ ಹೇಳಿದ್ದೆ, ಮತ್ತು ಲಂಚ್ಗೆ ಅಮ್ಮ ಮತ್ತು ಆಂಟಿ ಅವರೆಲ್ಲ ರೆಡಿ ಮಾಡ್ಕೊಂಡಿದ್ರು. ಬ್ರೇಕ್ಫಾಸ್ಟ್ ಇಷ್ಟೊಂದು ಕ್ವಾಂಟಿಟಿ ನಾನು ಫಸ್ಟ್ ಟೈಮ್ ಮಾಡಿದ್ದು. ಬೆಳಗಿನ ಜಾವ 4:30ಗೆಲ್ಲ ಎದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದಾಯಿತು. ಪುಳಿಯೋಗರೆ ಗೊಜ್ಜು ಮಾತ್ರ ನಮ್ಮ ಅತ್ತಿಗೆ ಮಾಡಿ ಕಳಿಸಿದ್ರು. ಮನೆಯವರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ ನೋಡಿ ಎಷ್ಟು ಚೆನ್ನಾಗಿ. ಆಗಿ ಹೊರಡೋ ಅಷ್ಟರಲ್ಲಿ 7 ಆಗಿತ್ತು ಆಲ್ರೆಡಿ. TT ಕೂಡ ಬಂದಿತ್ತು. ಸೊ ಎಲ್ಲ ಮನೆಯಲ್ಲೂ ಎಲ್ಲರನ್ನೂ ಪಿಕ್ ಮಾಡಿಕೊಂಡು ಈಗ ಹೋಗ್ತಾ ಇದ್ದೀವಿ.
ಇವರು ನಮ್ಮ ಅಜ್ಜಿ, ಅವರು ಅಪ್ಪಾಜಿ, ಅಮ್ಮ, ಇವರು ನಮ್ಮ ಅತ್ತೆ, ಅವ್ರು ನನ್ನ ತಮ್ಮ ಪ್ರತಾಪ್, ಚಿಕ್ಕಪ್ಪ. ಹಾಯ್ ಹೇಯ್, ಇವಳು ನನ್ನ ತಂಗಿ, ಅವರ ಹಸ್ಬೆಂಡ್ ಅವರು. ಇಲ್ಲಿ ನಮ್ದು ಬೀಟ ಮಲಗಿದೆ.
ಇದೇ ನೋಡಿ ಬೆಂಗಳೂರಿನ biggest mall, Mall of Asia. ನಾನು ಹೊರಟಾಗಿಂದ ಸರಿಯಾಗಿ ವಿಡಿಯೋ ಮಾಡಿಲ್ಲ. ಮಾರ್ನಿಂಗ್ ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇತ್ತು. ಫುಲ್ಲು ಫಾಗ್ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಗೆ ಹೊರ್ಗಡೆ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಕ್ಯಾಮ್ರಾದಲ್ಲಿ ಅಷ್ಟೊಂದು ಕಾಣಿಸ್ತಾ ಇಲ್ಲ ಇಲ್ಲಿ. ಬಟ್ ನೋಡೋದಕ್ಕೆ ಮಾತ್ರ ಸಖತ್ತಾಗಿತ್ತು ಹೊರ್ಗಡೆ. Gemini circus. ನನ್ನ ಮಗಳಾಲೆ ಡ್ಯಾನ್ಸು ಶುರು ಹಚ್ಕೊಂಡ್ಬಿಟ್ಟಿದ್ದಾಳೆ. ಹಾಗೆಯೇ ಸ್ವಲ್ಪ ಮಾತಾಡ್ಕೊಳ್ತಾ ಹಾಡು ಹೇಳ್ಕೊತಾ ಹಂಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಹಾಗೆ ಒಂದು ಕಡೆ ಟಿಫನ್ನೇ ನಿಲ್ಸ್ಕೊಂಡ್ವಿ.
ಇವಾಗ ಬ್ರೇಕ್ಫಾಸ್ಟ್ ಟೈಮ್. ಹಾಯ್ ಅನ್ವಿಕಾ. ತಿಂಡಿ ತಿಂಡಿ. ನೋಡಿಲಿ ಪುಳಿಯೋಗರೆ ಚಿತ್ರಾನ್ನ ಅಲ್ಲಿ ಮಾಡ್ಕೊಂಡ್ ಬಂದಿದ್ದು, ಇಲ್ಲಿ ತಿಂತಾ ಇರೋದು.
ಈಗ ಹೇಳು.
ಮುಗೀತು.
ಚಿನ್ನಿ ಚಿನ್ನಿ ಇಲ್ಲಡು.
ಹಾಗೆಯೇ ಟಿಫನ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ಮತ್ತೆ ಹೋಗ್ತಾ ಇದ್ದೀವಿ. ತುಂಬ ದೂರ ಅಂತ ಏನು ಅನ್ನಿಸ್ಲೇ ಇಲ್ಲ, ಬೇಗನೆ ಬಂದು ತಲುಪಿದ್ವಿ. ಬ್ಯಾಂಗ್ಳೂರಿಂದ 120ಯಿಂದ 130 ಕಿಲೋಮೀಟರ್ ಒಳಗಡೆನೇ ಇದೆ, ಬೇಗನೆ ಬರ್ಬೋದು. ಅಷ್ಟೊಂದು ದೊಡ್ಡ ಜರ್ನಿ ಅಂತ ಏನು ಅನಿಸೋದೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ Lepakshi ಟೆಂಪಲಿಗೆ ಬಂದ್ವಿ ನಾವು. ಇಲ್ಲಿ ಸ್ಲಿಪ್ಪರೆಲ್ಲ ಬಿಟ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ಈ Lepakshi ಅನ್ನೋ ಊರು Andhrapradesh ದ ಅನಂತಪುರ ಜಿಲ್ಲೆಯಲ್ಲಿದೆ. ನಾವಿಲ್ಲಿ ಈ ಕಡೆ ಸ್ಲಿಪ್ಪರ್ ಬಿಟ್ಬಿಟ್ಟು ಹಿಂಗೆ ಒಳಗಡೆ ಹೋಗ್ತಾ ಇದ್ದೀವಿ, ಬಟ್ ಮೇಯ್ನ್ ಎಂಟ್ರೆನ್ಸ್ ಬೇರೆ ಇದೆ. ಆಮೇಲೆ ತೋರಿಸ್ತೀನಿ ಅದನ್ನು ಕೂಡ ವಿಡಿಯೋನ. ನನ್ನ ಸೊಸೆ ಮುದ್ದು ನೋಡಿ ಎಲ್ಲ ತೋರಿಸ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿದೆ ಅಂತ. ಆಚೆ ಬಂದಿರೋದು ಅವಳಿಗಂತೂ ಸಖತ್ ಖುಷಿ ಆಗ್ಬಿಟ್ಟಿದೆ, ಎಲ್ಲ ತೋರಿಸ್ತಾ ಇದ್ದಾಳೆ. ಇಲ್ಲಿ ನೋಡಿ, ಇದು ಸಂಪೂರ್ಣವಾಗಿ ಕಲ್ಲಿಂದ ಮಾಡಿರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನವನ್ನು 16ನೇ ಶತಮಾನದ ಕಾಲದಲ್ಲೇ ಕಟ್ಟಿರೋದು. ಅಂದರೆ ವಿಜಯನಗರ ಅರಸರ ಆಳ್ವಿಕೆಯ ಕಾಲದಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಈ ಅಪೂರ್ವವಾದ ತಾಣಕ್ಕೆ ರಾಮಾಯಣ ಕಾಲದ ನಂಟು ಕೂಡ ಇದೆ. ಈ Lepakshi ಅನ್ನೋ ಊರಿಗೆ Lepakshi ಅನ್ನೋ ಹೆಸರು ಯಾಕಪ್ಪ ಬಂತು ಅಂದರೆ ಅದಕ್ಕೂ ಕೂಡ ಒಂದು ಹಿನ್ನೆಲೆ ಇದೆ. ಅದೇನಪ್ಪ ಅಂದರೆ, Ravan ಸೀತೆನ ಅಪಹರಿಸ್ಕೊಂಡು ಹೋಗುವಾಗ ಇದೇ ದಾರಿಯಲ್ಲಿ ಪಕ್ಷಿರಾಜ Jataayu ರಾವಣನ ನೋಡಿಬಿಟ್ಟು ರಾವಣನ ಜೊತೆ ಜಗಳಕ್ಕೆ ನಿಲ್ತಾನೆ. ಆಗ ರಾವಣಂಗೆ ಕೋಪ ಬಂದ್ಬಿಟ್ಟು ಜಟಾಯುನ ರೆಕ್ಕೆನ ಕಟ್ ಮಾಡ್ತಾನೆ. ಆಗ Jataayu ಮೂರ್ಛೆ ಹೋಗಿ ಬಿದ್ದೋಗುತ್ತೆ. ನಂತರ ರಾಮ ಸೀತೆನ ಹುಡುಕೊಂಡು ಅದೇ ದಾರಿಯಲ್ಲಿ ಬರುವಾಗ ಪಕ್ಷಿ ಬಿದ್ದಿರೋದನ್ನು ನೋಡಿಬಿಟ್ಟು ಪಾಪ ಯಾವುದೋ ಪಕ್ಷಿ ಬಿದ್ದೋಗಿದೆ ಅಂತೇಳಿ ಕರುಣೆಯಿಂದ ಅದನ್ನು ಎತ್ಕೊಂಡ್ಬಿಟ್ಟು ಲೇ ಪಕ್ಷಿ ಅಂತೇಳಿ ಕರೀತಾರೆ. ಅಂದರೆ ಎದ್ದೇಳು ಪಕ್ಷಿ ಅಂತೇಳ್ಬಿಟ್ಟು ಅದನ್ನು ಎದ್ದೇಳಿಸ್ತಾರೆ. ಆಗ ಆ ಜಟಾಯುಗೆ ಎಚ್ಚರ ಆಗುತ್ತೆ. ಆಗ ನಡೆದಿದ್ದ ವಿಷಯನೆಲ್ಲ ಶ್ರೀರಾಮಂಗೆ ಹೇಳ್ತಾನೆ. ಹೀಗೆ ಶ್ರೀರಾಮ ಜಟಾಯುನ ಲೇ ಪಕ್ಷಿ ಅಂತ ಎದ್ದೇಳಿಸಿದ್ದಕ್ಕೋಸ್ಕರ ಕಾಲಕ್ರಮೇಣವಾಗಿ ಈ ಪ್ರದೇಶಕ್ಕೆ Lepakshi ಅನ್ನೋ ಹೆಸರು ಬಂತು ಅನ್ನೋ ಪ್ರತೀತಿ ಕೂಡ ಇದೆ. ಹಾಗೆಯೇ ಸಂಪೂರ್ಣವಾಗಿ ಕಲ್ಲಿಂದನೇ ನಿರ್ಮಿತವಾಗಿರುವ ಈ ದೇವಸ್ಥಾನದ ಗೋಡೆಗಳು ಅಂದರೆ ಆ ಬಂಡೆಗಳ ಮೇಲೆಲ್ಲ, ಇದು ಕರ್ನಾಟಕದ ಗಡಿ ಭಾಗದಲ್ಲೇ ಇರೋದ್ರಿಂದ ಅನೇಕ ರೀತಿಯ ಕನ್ನಡ ಶಾಸನಗಳನ್ನ ನಾವು ಇಲ್ಲಿ ನೋಡ್ಬೋದು. ಕನ್ನಡ ಬರಹಗಳನ್ನ ನಾವು ಇಲ್ಲಿ ಗುರುತಿಸ್ಬೋದು. ತುಂಬ ಹಳಗನ್ನಡ.
ಇದೇನಿದು ತಿರುಮಲ ಭಕ್ತನ
ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣುತ್ತೆ.
ಫುಲ್ಲು ಕಲ್ಲು ಬಂಡೆ ಬಂಡೆ ಮೇಲೆ ಎಲ್ಲ ಬರ್ದಿದ್ರಲ್ಲಪ್ಪ. ಚಿನ್ನಿ, ಅಕ್ಷರಗಳು ಗೊತ್ತಾಗ್ತಿದ್ಯಾ? ಈ ಅಕ್ಷರಗಳೆಲ್ಲ ಇದೆ ನೋಡು.
ಇಷ್ಟೇ ಅಲ್ಲ, ಇನ್ನು ಒಳಗಡೆ ಹೋಗ್ತಾ ಅದ್ಭುತವಾಗಿರ್ತಕ್ಕಂಥ ವಾಸ್ತುಶಿಲ್ಪನ ಕೂಡ ನೋಡ್ಬೋದು. ಪ್ರತಿ ಕಂಬ ಕಂಬನೂ ಕೂಡ ಕತೆ ಹೇಳೋ ಥರ ಇದೆ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಎಲ್ಲರೂ ಒಂದ್ಸಲ ಭೇಟಿ ಕೊಡಲೇಬೇಕು, ಅಷ್ಟೊಂದು ಇಷ್ಟ ಆಯಿತು ನನಗಂತೂ. ಈ ಲೇಪಾಕ್ಷಿಯ ಪ್ರಮುಖ ಆಕರ್ಷಣೆ ಅಂತಂದರೆ ಇದನ್ನೇ ಹೇಳ್ಬೋದು. ಇಲ್ಲಿನ ವಾಸ್ತುಶಿಲ್ಪ, ವೀರಭದ್ರೇಶ್ವರ ದೇವಸ್ಥಾನ, ಮತ್ತು ಇಲ್ಲಿ ಇರ್ತಕ್ಕಂಥ ನಾಗಲಿಂಗ ದೇವರು, ಹಾಗೆಯೇ ಒಂದೇ ಬಂಡೆಯಲ್ಲಿ ದೊಡ್ಡ ಗಣಪತಿ ಕೆತ್ತಿದ್ದಾರೆ ಅದನ್ನು ಕೂಡ, ಹಾಗೆ Jataayu, ಹೀಗೆ ಹಲವಾರು ನೋಡ್ಬೋದು. ಮತ್ತು ಸೀತೆಯ 8 ಅಡಿ ಏನೋ ಉದ್ದ ಇರ್ತಕ್ಕಂಥ ಪಾದ, ಅದು ಸೀತೆ ಪಾದ ಅಂತೇಳಿ ನಂಬಿಕೆ ಕೂಡ ಇದೆ. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲನೂ ನೋಡ್ಕೊಂಬರೋಣ ಬನ್ನಿ.
ಇದು ಫೋಟೋ ಸೆಷನ್. ಇವಳು ನೋಡಿಲ್ಲಿ, ತೋರ್ಸಿಲ್ಲಿ. ಎಲ್ಲಮ್ಮ ಜೇಜಿಗೆ ಬಂದಿದ್ಯಾ? ಸ್ವಾಮಿ ಮಾಡ್ತಾನೆ ಇರೋದು.
ಇಲ್ಲಿ ಒಳಗಡೆ ಹೋದರೆ ನಾಗಲಿಂಗ ಮತ್ತು ಗಣೇಶನ ನೋಡ್ಕೊಂಡು ಬರ್ಬೋದು. ತುಂಬ ಚೆನ್ನಾಗಿದೆ. ಇಲ್ಲಿ ಒಳಗಿಂದನೇ ಕಾಣ್ತಾ ಇದೆ ನೋಡಿ Jataayu. ಅಲ್ಲಿ ಝೂಮ್ ಹಾಕ್ತಾ ಇದ್ದೀನಿ. ಅಲ್ಲಿ ಮೇಲ್ಗಡೆ Jataayu ಸ್ಟ್ಯಾಚು ಇದೆ. ಇಲ್ಲಿ ಒಳಗಡೆ ಬರ್ತಾ ಇದ್ದಾಗೇನೆ ನಾವು ಗಣಪತಿನ ನೋಡ್ಬೋದು. ಅಂದರೆ ದೊಡ್ಡ ಬಂಡೆಯಲ್ಲಿ ಗಣಪತಿನ ಕೆತ್ತಿದ್ದಾರೆ. ಅದೇ ಕಲ್ಲಲ್ಲೇ ಮಂಟಪ ಥರ ಕೂಡ ಮಾಡಿದ್ದಾರೆ. ಹಾಗೆಯೇ ಮುಂದೆ ಹೋಗ್ತಾ ನಾವಿಲ್ಲಿ ನಾಗಲಿಂಗನ ಕೂಡ ನೋಡ್ಬೋದು. ಅಂದರೆ ಭಾರತದಾದ್ಯಂತ ಸಾಕಷ್ಟು ಶಿವಲಿಂಗಗಳಿದೆ. ಆದರೆ ಲೇಪಾಕ್ಷಿಯಲ್ಲಿ ಕಾಣಸಿಗೋ ಶಿವಲಿಂಗ ಸ್ವಲ್ಪ ವಿಭಿನ್ನ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ 7 ಹೆಡೆ ಸರ್ಪ ಶಿವಲಿಂಗನ ಸುತ್ತಕೊಂಡಿರೋಂತೆ ಕಾಣಿಸುತ್ತೆ. ಸೊ ಅದು ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ. ಸೊ ಹಾಗಾಗಿ ಬೇರೆ ಎಲ್ಲ ಶಿವಲಿಂಗಗಳಿಗಿಂತ ಸ್ವಲ್ಪ ವಿಭಿನ್ನ ಅಂತಲೇ ಹೇಳ್ಬೋದು. ಶಿವಲಿಂಗಕ್ಕೆ ಈ 7 ಹೆಡೆ ಸರ್ಪ ಸುತ್ತಿರೋದ್ರಿಂದ ಇದಕ್ಕೆ ನಾಗಲಿಂಗ ಅಂತೇಳಿ ಕೂಡ ಕರೀತಾರೆ. ಈ ಬೃಹತ್ ನಾಗಲಿಂಗದ ಕೆತ್ತನೆ ಹಿಂದೆ ಕೂಡ ಒಂದು ಪುಟ್ಟ ಕತೆ ಇದೆ. ಅದೇನಪ್ಪ ಅಂದರೆ, ಈ ನಾಗಲಿಂಗದ ಎದುರುಗಡೆ ಇರೋದೇ ಅಡುಗೆ ಮನೆ. ಅಂದರೆ ಪ್ರಧಾನ ಶಿಲ್ಪಿಗಳು ಅಡುಗೆ ಊಟ ಮಾಡೋದಕ್ಕೆ ಅಂತ ವೆಯ್ಟ್ ಮಾಡ್ತಾ ಇರುವಾಗ ಅಡುಗೆ ಇನ್ನೂ ಆಗಿರಲ್ಲ. ಸೊ ಅವ್ರ ಅಮ್ಮ ಅಡುಗೆನ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲೇ ಈ ನಾಗಲಿಂಗನ ಕೆತ್ತಲಾಗಿದೆ ಅಂತೇಳಿ ಹೇಳ್ತಾರೆ. ಆ ಅಡುಗೆ ಮನೆಗೆ ಅಡ್ಡಲಾಗಿ ಒಂದು ಪರದೆನ ಹಾಕಿಬಿಟ್ಟು ಈ ಕೆತ್ತನೆ ಕಾರ್ಯನ ಶುರು ಮಾಡಿದ್ರಂತೆ. ಅಡುಗೆ ಎಲ್ಲ ಆದಮೇಲೆ ಅವ್ರ ತಾಯಿ ಹೊರಗಡೆ ಬಂದು ನೋಡಿದಾಗ ಈ ಬೃಹತ್ ನಾಗಲಿಂಗನ ಕಂಡ್ಬಿಟ್ಟು ಆಶ್ಚರ್ಯ ಪಡ್ತಾರಂತೆ. ಆಗ ಅವರ ಅಮ್ಮನ ಕಣ್ಣು ತಾಗ್ಬಿಟ್ಟು ಆ ಶಿವಲಿಂಗ ಬಿರುಕು ಕೂಡ ಬಿಟ್ಟಿತ್ತಂತೆ. ಆದರೆ ಈಗ ಅದನ್ನೆಲ್ಲ ಸರಿಪಡಿಸಿದ್ದಾರೆ. ನೆಕ್ಸ್ಟ್ ಇಲ್ಲಿ ನಾಗಲಿಂಗದ ಹಿಂದೆನೆ ಬಂದರೆ ಇಲ್ಲಿ ಒಂದು ಅಪೂರ್ಣ ಕಲ್ಯಾಣ ಮಂಟಪವನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಈ ಕಲ್ಯಾಣ ಮಂಟಪ ಅಪೂರ್ಣ ಆಗಿದ್ರೂ ಕೂಡ ಇಲ್ಲಿನ ಕೆತ್ತನೆ ವಿನ್ಯಾಸಗಳಿಂದ ತುಂಬಾ ವಿಭಿನ್ನವಾಗಿ ಸುಂದರವಾಗಿ ಕಾಣುತ್ತೆ. ಮತ್ತು ಇಲ್ಲಿನ ಇನ್ನೊಂದು ವೈಶಿಷ್ಟ್ಯ ಏನಪ್ಪ ಅಂದರೆ, ಈ ದೇವಸ್ಥಾನದಲ್ಲಿ ಇಷ್ಟೊಂದು ಕೆತ್ತನೆ ಎಲ್ಲ ನಡೆದಿದೆ ಅಲ್ವಾ, ಒಂದು ಕೂಡ ಪುನರಾವರ್ತನೆ ಆಗಿಲ್ಲ. ಅಂದರೆ ಒಂದು ಕಂಬದಲ್ಲಿರೋ ಡಿಸೈನು ಮತ್ತೊಂದು ಕಡೆ ಎಲ್ಲೂ ರಿಪೀಟ್ ಆಗಿಲ್ಲ, ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಮುಂದೆ ಹೋಗ್ತಾ ಲತಾ ಮಂಟಪ ಅಂತ ಕೂಡ ಇದೆ. ಅಲ್ಲಿರ್ತಕ್ಕಂಥ ಕಂಬಗಳಲ್ಲಿ ನಾಲ್ಕು ಬದಿಗಳಲ್ಲೂ ಬೇರೆ ಬೇರೆ ಥರ ಡಿಸೈನ್ನ ಕೆತ್ತನೆ ಮಾಡಿದ್ದಾರೆ. ಅದನ್ನು ಈಗಿನ Lepakshi ಡಿಸೈನ್ ಅಂದರೆ ಸ್ಯಾರೀಸಲ್ಲೆಲ್ಲ ಬಾರ್ಡರ್ಗಳಾಗಿ ಅದೇ ಡಿಸೈನ್ನ ಬಳಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಬಾರ್ಡರ್ ಡಿಸೈನ್ ಆಗಿ ಇವಾಗೆಲ್ಲ ಬಳಸ್ತಾ ಇರೋದು. ನೆಕ್ಸ್ಟು ಇಲ್ಲಿ ಕೆಳಗಡೆ ನಾವು ಸೀತೆ ಪಾದನ ಕೂಡ ಕಾಣ್ಬೋದು. ಇದು 8 ಅಡಿ ಉದ್ದ ಇರ್ತಕ್ಕಂಥ ಪಾದ. Jataayu ಗೆ ರೆಕ್ಕೆ ಕಟ್ ಮಾಡಿ ಬಿದ್ದೋಗಿರುತ್ತಲ್ಲ, ಆಗ Jataayu ಗೆ ನೀರು ಸಿಗಲಿ ಅನ್ನೋ ಉದ್ದೇಶದಿಂದ ಅಲ್ಲಿ ಮಾಡಿರೋದು. ಇಲ್ಲಿ ಜನಗಳೆಲ್ಲ ನಿಂತಿದ್ದಾರಲ್ಲ, ಅಲ್ಲೇ ಇರೋದು ಆ ಪಾದ. ಆ ಪಾದದಲ್ಲಿ ಇವತ್ತಿಗೂ ಕೂಡ ನೀರು ಬರ್ತಾನೆ ಇದೆ. ಆ ನೀರನ್ನು ಕುಡ್ಬಿಟ್ಟು Jataayu ಎಚ್ಚರಗೊಂಡಿರಲಿ, ರಾಮನಿಗೆ ನನ್ನ ವಿಷಯನ ತಿಳಿಸ್ಲಿ, ಇಲ್ಲಿ ಏನೇನು ನಡೀತು ಎಲ್ಲ ತಿಳಿಸ್ಲಿ ಅನ್ನೋ ಉದ್ದೇಶದಿಂದ ಸೀತೆ ಮಾಡಿರ್ತಕ್ಕಂಥ ಹೆಜ್ಜೆ ಗುರುತು ಅಂತೇಳಿ ನಂಬಿಕೆ ಇದೆ ಇಲ್ಲಿ. ನೆಕ್ಸ್ಟು ಅಲ್ಲೆಲ್ಲ ನೋಡ್ಕೊಂಡ್ಬಿಟ್ಟು ನಾವು ಈಗ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ದೇವಸ್ಥಾನದ ಎದುರುಗಡೆ ಪಕ್ಕದಲ್ಲೇ ಒಂದು ಮಂಟಪಗಳ ಥರ ಇದ್ದು ಅದೇನು ಅಂತ ನೋಡೋದಕ್ಕೆ ಹೋದ್ವಿ. ಅಲ್ಲಿ ಕಾಣಿಸಿದ್ದು ನಮಗೆ ಒಂದು ಯಜ್ಞಕುಂಡ. ಇದರ ಆಪೋಸಿಟಲ್ಲೇ ಅಪೂರ್ಣ ಮಂಟಪದ ಎಂಟ್ರೆನ್ಸ್ ಕೂಡ ಕಾಣುತ್ತೆ. ಕಲ್ಯಾಣ ಮಂಟಪದ ಎಂಟ್ರೆನ್ಸ್ ಇಲ್ಲಿಂದನೇ ಇರೋದು. ಹಾಗೆ ಈ ಕಡೆ ನೋಡ್ಕೊಳ್ತಾ ಬರ್ಬೋದು. ಇವಾಗ ವೀರಭದ್ರೇಶ್ವರ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿ, ಎಂಟ್ರೆನ್ಸಲ್ಲಿ ತುಳಸಿ ಕಟ್ಟೆ, ಆಗಿನ ಕಾಲದ ತುಳಸಿ ಕಟ್ಟೆ ಯಾವ ಥರ ಇದೆ, ಅದ್ರ ಡಿಸೈನ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ದೇವಸ್ಥಾನವನ್ನು ಕ್ರಿಸ್ತಶಕ 1540ರಲ್ಲಿ ವಿರೂಪಣ್ಣ ನಾಯಕ ಮತ್ತು ವೀರಣ್ಣ ಇಬ್ಬರು ಸಹೋದರರು ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ರಾಜ ಅಚ್ಯುತ ದೇವರಾಯನ ಆಳ್ವಿಕೆಯಲ್ಲಿ ಇದನ್ನು ನಿರ್ಮಿಸಲಾಗಿದೆ ಅಂತೇಳಿ ಕೂಡ ಉಲ್ಲೇಖದಲ್ಲಿದೆ.
ಈ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡ್ತಿದ್ದಂಗೆ ನಮಗೆ ಇಂಚು ಇಂಚು ಕೂಡ ಜಾಗ ಬಿಡ್ದಂಗೆ ಕೆತ್ತನೆಗಳನ್ನ ನೋಡ್ಬೋದು. ಇಲ್ಲಿನ ವರ್ಣಚಿತ್ರಗಳು ಮತ್ತು ಶಿಲ್ಪಗಳು ಸಮೃದ್ಧವಾಗಿದೆ ಅಂತಲೇ ಹೇಳ್ಬೋದು. ಪ್ರತಿ ಗೋಡೆಗಳ ಮೇಲೆ ಮತ್ತು ಪ್ರತಿ ಕಂಬಗಳ ಮೇಲೂ ಕೂಡ ನಾವಿಲ್ಲಿ ಕೆತ್ತನೆಯನ್ನ ಕಾಣ್ಬೋದು. ಇವರ ಕೆತ್ತನೆಯಲ್ಲಿ ನಾವು ಏನೇನು ನೋಡ್ಬೋದಪ್ಪ ಅಂದರೆ, ಪ್ರತಿ ಕಂಬದಲ್ಲೂ ಆಗಿರ್ಬೋದು, ಗೋಡೆಗಳ ಮೇಲೆ ಆಗಿರ್ಬೋದು, ಸಂತರು, ರಕ್ಷಕರು, ಸಂಗೀತಗಾರರು, ನೃತ್ಯಗಾರರು ಮತ್ತು ಶಿವನ 14 ಅವತಾರಗಳು, ಹೀಗೆ ಹಲವಾರು ದೇವತೆಗಳ ಪ್ರತಿಮೆಗಳನ್ನ ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಹಾಗೆಯೇ ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ, ಅಂದರೆ ಗರ್ಭಗುಡಿಯ ಪ್ರವೇಶ ದ್ವಾರದಲ್ಲಿ ಗಂಗಾ ಮತ್ತು ಯಮುನಾ ದೇವತೆಗಳ ಪ್ರತಿಮೆಗಳನ್ನ ಕೂಡ ನಾವಿಲ್ಲಿ ನೋಡ್ಬೋದು. ಇಲ್ಲಿ ದೇವಸ್ಥಾನದ ಒಳಗಡೆ ನಾನು ಫುಲ್ಲು ಗರ್ಭಗುಡಿ ಒಳಗಡೆ ಎಲ್ಲ ಕ್ಯಾಮ್ರಾ ತೊಗೊಂಡು ಹೋಗಲಿಲ್ಲ, ನಾನು ವೀಡಿಯೋ ಮಾಡಿಲ್ಲ. ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ. ದೇವ್ರು ಕಾಣಿಸ್ತಾ ಇದೆ ಅನಿಸುತ್ತೆ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ವೀರಭದ್ರನ ನೋಡ್ತಾ ಇದ್ರೆ ಅಂತೂ ಮನಸ್ಸು ತುಂಬಿ ಬರ್ತಾ ಇತ್ತು. ಹಾಗೆಯೇ ಈ ದೇವಸ್ಥಾನದ ಮತ್ತೊಂದು ಮುಖ್ಯ ಆಕರ್ಷಣೆ ಅಂತಂದರೆ ನೇತಾಡುವ ಕಂಬ ಅಂತಲೇ ಹೇಳ್ಬೋದು. ಈ ಕಂಬನ ನೋಡ್ತಾ ಇರ್ಬೋದು, ಕೆಳಗಡೆ ಯಾವುದೇ ಸಪೋರ್ಟ್ ಇಲ್ದಲೆ ಮೇಲಿಂದ ಮಾತ್ರ ನೇತಾಡ್ತಾ ಇದೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಮುಂಚೆ ಬಟ್ಟೆ ಅಥವಾ ಪೇಪರ್ ಅದನ್ನೆಲ್ಲ ಒಂದು ಕಡೆಯಿಂದ ಹಾಕಿ ಮತ್ತೊಂದು ಕಡೆ ತೆಗಿತಾ ಇದ್ರು. ಬಟ್ ಇವಾಗ ಅದು ಸ್ವಲ್ಪ ಕಳಚಿ ಒಂದು ಕಡೆ ಮಾತ್ರ ನೆಲಕ್ಕೆ ಟಚ್ ಆಗಿದೆ. ಅದರಿಂದ ಫುಲ್ ಕಂಪ್ಲೀಟಾಗಿ ಬರೋದಿಲ್ಲ. ಒಂದು ಕಡೆ ಒಂದು ಮೂಲೆಯಲ್ಲಿ ಕೆಳಗಡೆ ನೆಲಕ್ಕೆ ಟಚ್ ಆಗಿದೆ ಇದು. ಹಿಂದೆ ಬ್ರಿಟಿಷರ ಕಾಲದಲ್ಲಿ ಇದ್ದಂಥ ಒಬ್ಬ ಬ್ರಿಟಿಷ್ ಇಂಜಿನಿಯರ್ ಈ ಕಂಬ ಅದು ಹೇಗೆ ನಿಲ್ಲೋದಕ್ಕೆ ಸಾಧ್ಯ, ನೆಲಕ್ಕೆ ಟಚ್ ಆಗದೇ ಅದೇನು ಹೇಗೆ ನಿಂತಿದೆ ಅಂತ ಹೇಳ್ಬಿಟ್ಟು ಇದು ತುಂಬ ಯೋಚನೆ ಮಾಡಿಬಿಟ್ಟು ಆ ಕಂಬನ ಅಲುಗಾಡಿಸ್ತಾರೆ. ಆಗ ಸುತ್ತ ಇರ್ತಕ್ಕಂಥ ಎಲ್ಲ ಕಂಬಗಳು ಕೂಡ ಅಲುಗಾಡೋದಕ್ಕೆ ಶುರು ಆಗುತ್ತೆ. ಆಗ ಈ ದೇವಸ್ಥಾನಕ್ಕೆ ಹಾನಿ ಆಗತ್ತೆ, ಬೇಡ ಇದನ್ನು ಇಲ್ಲಿಗೆ ನಿಲ್ಲಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಆ ಟೆಸ್ಟಿಂಗ್ ಎಲ್ಲ ಅಲ್ಲಿಗೆ ಬಿಟ್ಬಿಡ್ತಾರೆ. ಆಗಿಂದ ಸ್ವಲ್ಪ ಅದು ನೆಲಕ್ಕೆ ಟಚ್ ಆಗಿದೆ. ಇಲ್ಲಿ ನೋಡ್ಬೋದು ನೀವು ಕೆಳಗಡೆ ನೋಡಿ, ಇಲ್ಲಿ ಒಂದು ಸೈಡ್ ಮಾತ್ರ ಸ್ವಲ್ಪ ನೆಲಕ್ಕೆ ಟಚ್ ಆಗಿದೆ, ಇನ್ನು ಉಳ್ದಂಗೆ ಎಲ್ಲೂ ಕೂಡ ಟಚ್ ಆಗಿಲ್ಲ. ಹಾಗೆಯೇ ಈ ದೇವಸ್ಥಾನದಲ್ಲಿ ಗಮನಿಸಬೇಕಾದಂಥ ಇನ್ನೊಂದು ಮುಖ್ಯವಾದ ಅಂಶ ಏನಪ್ಪ ಅಂದರೆ, ಇಲ್ಲಿ ಮೇಲ್ಛಾವಣಿಯ ಮೇಲೆ ಬರ್ತಿರ್ತಕ್ಕಂಥ ಚಿತ್ರಗಳು. ಇಲ್ಲಿ ಎಲ್ಲ ಚಿತ್ರಗಳನ್ನು ನೋಡ್ತಾ ಇದ್ದರೆ ನಮಗೆ ಫಸ್ಟು ಮನಸ್ಸಿಗೆ ಬರೋದೇನಪ್ಪ ಅಂದರೆ ವಿಜಯನಗರ ಸಾಮ್ರಾಜ್ಯದ ಚಿತ್ರಕಲೆ ವೈಭವ ಎಂಥದ್ದು ಅನ್ನೋದು ನಮಗೆ ಕಣ್ತುಂಬ್ಕೋಬೋದು. ಅಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಈಗಲೂ ಕೂಡ ಅಷ್ಟೇ ಚೆನ್ನಾಗಿದೆ ಇಲ್ಲಿ.
ಈ ದೇವಸ್ಥಾನಕ್ಕೆ ಮೇಯ್ನ್ ಎಂಟ್ರೆನ್ಸ್ ಇಲ್ಲಿಂದ ಹೋಗಬೇಕು, ಬಟ್ ನಾವು ಬೇರೆ ಕಡೆಯಿಂದ ಬ್ಯಾಕ್ ಸೈಡಿಂದ ಬಂದಿದ್ವಿ. ಹಾಗೆಯೇ ಇಲ್ಲಿ ವರ್ಕ್ ಮಾಡ್ತಿದ್ದವರು ಅವರು ಕೂಡ ಕನ್ನಡದವರಂತೆ. ನಮ್ಮನ್ನೆಲ್ಲ ನೋಡ್ಬಿಟ್ಟು ಖುಷಿಪಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡಿದ್ವಿ. ಹಾಗೆಯೇ ಇವಾಗ ನಾವಿಲ್ಲಿ ನೋಡ್ತಾ ಇರೋದು ದೇವಸ್ಥಾನದ ಮೇಯ್ನ್ ಎಂಟ್ರೆನ್ಸು. ಇಲ್ಲಿಂದ ಹೋಗಬೇಕಾಗಿತ್ತು ನಾವು ಆ್ಯಕ್ಚುಲಿ. ಹೊರಗಡೆಯಿಂದ ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿ ಮುಂದ್ಗಡೆ ಎಲ್ಲ ಸಿಟಿ, Lepakshi ಸಿಟಿ ಅಂತ ಇದೆಲ್ಲ. ಅಶ್ವತ್ಥ ಮರ, ಹಾಗೆಯೇ ಪಕ್ಕದಲ್ಲಿ ಸ್ವಲ್ಪ ಪಾರ್ಕ್ ಥರ ಎಲ್ಲ ಮಾಡಿ ಸಿಟ್ಟಿಂಗ್ಸ್ ಎಲ್ಲ ಇದೆ, ಆರಾಮಾಗಿ ಕೂತ್ಕೋಬೋದು ನೋಡಿ. ಸುತ್ತ ದೇವಸ್ಥಾನ ಸುತ್ತ ಈ ಥರ ಇದೆ. ಒಳಗಡೆ ನೋಡಿದ್ರೆ ಎಷ್ಟೆಲ್ಲ ಅದ್ಭುತಗಳಿದೆ. ಹೀಗೆ ದೇವಸ್ಥಾನ ಎಲ್ಲ ಸಂಪೂರ್ಣವಾಗಿ ನೋಡ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು Jataayu ಇರೋ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. Jataayu ಸ್ಟ್ಯಾಚು ಇದೆ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಮತ್ತೊಂದು ವಿಶೇಷ ಏನಪ್ಪ ಅಂದರೆ ನಂದಿ ವಿಗ್ರಹ. ಇದು ಕೂಡ ಏಕಶಿಲೆಯಲ್ಲಿ ಮಾಡಿರ್ತಕ್ಕಂಥ ನಂದಿ. ಅಲ್ಲಿ ನಾವು ಇಳೀಲಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದೇ ನಂದಿ. ಈಗ Jataayu ಸ್ಟ್ಯಾಚು ಇರೋ ಜಾಗಕ್ಕೆ ಬಂದ್ವಿ. ಇಲ್ಲಿ ಎಂಟ್ರಿ ಫೀಸ್ 10 ರುಪೀಸ್ ಇರುತ್ತೆ. ನಾವು ಹೋಗಿದ್ದಿನ ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದರು. ಟಿಕೆಟ್ ತೊಗೊಂಡ್ಬಿಟ್ಟು ಈಗ Jataayu ನೋಡೋಣ ಅಂತ ಹೋಗ್ತಾ ಇದ್ದೀವಿ. ದೊಡ್ಡ ಬಂಡೆ ಮೇಲೆ Jataayu ಸ್ಟ್ಯಾಚು ಇದೆ. ಅಲ್ಲಿ ಹೋಗೋದಕ್ಕೆ ಸುತ್ತ ಪಾರ್ಕ್ ಥರ ಎಲ್ಲ ಚೆನ್ನಾಗಿ ಮಾಡಿದ್ರು, ಗಿಡಗಳೆಲ್ಲ ಹಾಕಿ. ಇಲ್ಲಿ ನೋಡಿ ಲೈವ್ ಆಗಿ ಅವರು ಪೆನ್ಸಿಲ್ ಸ್ಕೆಚ್ನ ಮಾಡಿಕೊಡ್ತಾ ಇದ್ದಾರೆ. ಅವರು ಹೇಗಿದ್ದಾರೆ ಅದೇ ಥರ ಬರೆಯೋದು ಅಂದರೆ ಎಷ್ಟು ಚೆನ್ನಾಗಿದೆ ನೋಡಿ. ಅವ್ರ ಕಲೆ ನೋಡಿ ಪ್ರಶಂಸೆ ಮಾಡಲೇಬೇಕು. ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಅಲ್ಲಿ ಮೇಲೆ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿವರೆಗೂ ಹತ್ಕೊಂಡು ಹೋಗ್ಬೇಕು ಇವಾಗ. ನೋಡಿದ್ರಲ್ಲ ಹೇಗಿತ್ತು ನಮ್ಮ ಮನೆಯವರ ಎಂಟ್ರಿ, ಕಮೆಂಟ್ ಮಾಡಿ ತಿಳಿಸಿ ನಿಮಗೆಲ್ಲ ಏನು ಅನ್ನಿಸ್ತು ಅಂತ. ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು.
ಮೇಲೆ ಹತ್ಕೊಂಡು ಹೋದ್ವಿ. ಹೋಗ್ತಾ ಹೋಗ್ತಾ ಕೋತಿಗಳ ಕಾಟನೂ ಕೂಡ ಹಂಗೆ ಇತ್ತು ಅಲ್ಲಿ. ಅಂದರೆ ಅವೇನು ತೊಂದರೆ ಮಾಡ್ತಾ ಇರಲಿಲ್ಲ, ಬಟ್ ಕೋತಿಗಳಂತೂ ತುಂಬಾ ಇದ್ವು ನೋಡಿ. ಅಲ್ಲೊಂದು ಕೂತಿದೆ. Jataayu ಇರೋದು ಆ ಬಂಡೆ ಮೇಲೆ, ಅದನ್ನು ಲಾಕ್ ಮಾಡಿಬಿಟ್ಟಿದ್ದಾರೆ, ಆ ಕಡೆ ಹೋಗೋದಕ್ಕೆ ಬಿಡಲಿಲ್ಲ. ಈ ಸೈಡಿಂದನೇ ಹೋಗ್ಬಿಟ್ಟು ಬ್ಯಾಕ್ ಸೈಡ್ ನೋಡ್ಕೊಬಂದ್ವಿ ಜಟಾಯುನ. ಅಲ್ಲಿ ಮೇಲೆ ಹೋಗೋದಕ್ಕೆ ಯಾರಿಗೂ ಬಿಡ್ತಾ ಇರಲಿಲ್ಲ, ಲಾಕ್ ಮಾಡಿದ್ರು ಅಲ್ಲಿ. ಇಲ್ಲಿಂದನೇ ನಂದಿ ಕೂಡ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಚಿಕ್ಕ ಮರದ ಹಿಂದೆ ನಂದಿ ವಿಗ್ರಹ ಕೂಡ ನೋಡ್ಬೋದು ಅಲ್ಲಿ. ಇಡೀ ಲೇಪಾಕ್ಷಿನೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ ಸಿಟಿ ಫುಲ್ಲು. ಇಷ್ಟನ್ನು ನೋಡ್ಕೊಂಡ್ಬಿಟ್ಟು ಇನ್ನು ಕೆಳಗಡೆ ಇಳಿದು ಹೋಗಿದ್ದಾಯಿತು. Lepakshi ಫುಲ್ ವಿಡಿಯೋ ನಿಮಗೆ ತೋರಿಸಿದ್ದೀನಿ ಅಂದ್ಕೊಳ್ತೀನಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Lepakshi ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಯಾವ ಪ್ಲೇಸ್ಗೆ ಹೋಗ್ದ್ವಿ ಅನ್ನೋದನ್ನು ನೋಡೋದಕ್ಕೆ ನೆಕ್ಸ್ಟ್ ವೀಡಿಯೋ ಬರೋವರೆಗೂ ವೆಯ್ಟ್ ಮಾಡ್ತಾಯಿರಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.